Praise the Lord. ಕರ್ತನಾದ ಯೇಸು ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿ, ನಾವು ಕಳೆದ ಎರಡು ವಿಡಿಯೋಗಳಲ್ಲಿ ದೇವರ ಚಿತ್ತ, ಗಾಡ್ಸ್ will ಅಂತ ಹೇಳಿದ್ರೆ ಏನಂತೇಳಿ ದೇವರ ವಾಕ್ಯದ ಆಧಾರದಲ್ಲಿ ನಾವು ಕೆಲವು ಸಂಗತಿಗಳನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೆವು. ಅದರ ಮುಂದುವರೆದ ಭಾಗವನ್ನು ನಾವು ಈ ದಿನ ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಾವು ಈ ಹಿಂದೆ ಎಲ್ಲ ಮಾಡಿದಂಥ ಎಲ್ಲ ವಿಡಿಯೋಗಳನ್ನು, ಈ ಹಿಂದೆ ಮಾಡಿದಂಥ ಎಲ್ಲ ವಿಡಿಯೋಗಳನ್ನು ಅದರ ಲಿಂಕ್ಗಳನ್ನು ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನು ಕಾಪಿ ಮಾಡಾಕಿರ್ತೇವೆ. ಕ್ಷಮಾಪಣೆಯನ್ನು ಕುರಿತು, ರಕ್ಷಣೆಯನ್ನು ಕುರಿತು, ಮಾನಸಾಂತರವನ್ನು ಕುರಿತು, ಲೈಂಗಿಕ ಅನೈಕ ಅನೈತಿಕತೆ ಅಂತ ಹೇಳಿದ್ರೆ ಏನು, ಸ್ನೇಹಿತರನ್ನು ಕುರಿತು, ರ್ಯಾಪ್ಚರನ್ನು ಕುರಿತು, ಆತ್ಮಿಕ ಯುದ್ಧವನ್ನು ಕುರಿತು, ಈ ರೀತಿಯಾಗಿ ನೂರು ವಿಡಿಯೋಗಳನ್ನು ಈಗಾಗಲೇ ನಾವು ಮಾಡಾಕಿದ್ದೇವೆ. ಅದನ್ನು ಇದು ಖಂಡಿತವಾಗಿ ನಿಮಗೆ ಆತ್ಮಿಕವಾಗಿ ಬಹಳ ಬಹಳ ಉಪಯೋಗವಾಗುವಂಥದ್ದಾಗಿದೆ. ನಮ್ಮ ಚಾನಲ್ನ ಇನ್ನೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಬರುವಂಥ ಸಂದೇಶಗಳ ಅಪ್ಡೇಟ್ಗಳು ನಿಮಗೆ ದೊರೆಯುವಂಥದ್ದಾಗಿದೆ. ನಾವು ಸಂದೇಶವನ್ನು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಾವು ಕಳೆದ ಎರಡು ವಿಡಿಯೋಗಳಲ್ಲಿ ಹೇಳಿದ್ವಿ ದೇವರ ಚಿತ್ತ ಅಂತ ಹೇಳಿದ್ರೆ ಏನು, ದೇವರ ಚಿತ್ತದಲ್ಲಿರುವಂಥ ಸತ್ಯಾಂಶಗಳೇನಿದೆ ಅದನ್ನು ಹೇಳಿದ್ವಿ, ಮತ್ತು ದೇವರ ಚಿತ್ತವನ್ನು ಯಾವ ರೀತಿಗೆ ಕಂಡುಕೊಳ್ಳೋದು ಅಂತ ಅದನ್ನು ಹೇಳಿದ್ವಿ. ಈ ದಿನ ನಾವು ದೇವರ ಚಿತ್ತದ ರುಜುವಾತುಗಳು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ದೇವರು ರುಜು ಮಾಡ್ತಾರೆ, ಯಾವ ರೀತಿಯಾಗಿ ದೇವರ ಚಿತ್ತ ದೇವರ ಚಿತ್ತವನ್ನು ಯಾವ ರೀತಿಯಾಗಿ ದೇವರು ರುಜು ಮಾಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಹೋಗೋಣ. ಅದು ಮಾತ್ರವಲ್ಲ, ಈ ದೇವರ ಚಿತ್ತದ ಆಶೀರ್ವಾದಗಳೇನಾಗಿದೆ, ದೇವರ ಚಿತ್ತ ನೆರವೇರಿಸಿದಾಗ ನೆರವೇರಿಸಿದಾಗ ದೇವರೇನು ಯಾವ ರೀತಿಯಾದ ಆಶೀರ್ವಾದಗಳನ್ನು ನಮಗೆ ಕೊಡುವಂಥವರಾಗಿದ್ದಾರೆ ಅದನ್ನು ಸಹ ಧ್ಯಾನ ಮಾಡೋದಕ್ಕೆ ಹೋಗೋಣ. ದೇವರ ಚಿತ್ತದ ರುಜುವಾತುಗಳನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಯೆಶಾಯ ಪುರಾಣ ಗ್ರಂಥ ಯೆಶಾಯ ಪುರಾಣ ಗ್ರಂಥ ಮೂವತ್ತ ಎರಡನೇ ಅಧ್ಯಾಯ ಹದಿನೇಳು ಮತ್ತು ಹದಿನೆಂಟನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಧರ್ಮದಿಂದ ಸಮಾಧಾನವು ಫಲಿಸುವುದು, ಶಾಂತಿ ನಿರ್ಭಯಗಳು ಧರ್ಮದ ನಿತ್ಯ ಪರಿಣಾಮಗಳಾಗಿರುವವು. ನನ್ನ ಜನರು ಸಮಾಧಾನ ನಿವಾಸದಲ್ಲಿಯೂ ನಿರ್ಭಯ ನಿಲಯಗಳಲ್ಲಿಯೂ ನೆಮ್ಮದಿಯ ಆಶ್ರಯಗಳಲ್ಲಿಯೂ ನೆಲೆಗೊಳ್ಳುವರು. ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಧರ್ಮದಿಂದ ಸಮಾಧಾನವು ಫಲಿಸುವುದು, ಶಾಂತಿ ನಿರ್ಭಯಗಳು ಧರ್ಮದ ನಿತ್ಯ ಪರಿಣಾಮಗಳಾಗಿರುವವು. ನನ್ನ ಜನರು ಸಮಾಧಾನ ನಿವಾಸದಲ್ಲಿಯೂ ನಿರ್ಭಯ ನಿಲಯಗಳಲ್ಲಿಯೂ ನೆಮ್ಮದಿಯ ಆಶ್ರಯಗಳಲ್ಲಿಯೂ ನೆಲೆಗೊಳ್ಳುವರು. ಅಂದರೆ ಪರಿಶುದ್ಧಾತ್ಮನಿಂದ ಉಂಟಾದಂಥ ಸಮಾಧಾನ ಏನಿದೆ ಅದು ಇರುವಂಥದ್ದಾಗಿದೆ. ಅಂದರೆ ದೇವರ ಚಿತ್ತವನ್ನು ನೆರವೇರಿಸಿದ್ರ ಅಂತ ಹೇಳಿದ್ರೆ ನಿಮಗೆ ಒಂದು ಸಮಾಧಾನ ಇರುವಂಥದ್ದಾಗಿದೆ, ಒಂದು ನೆಮ್ಮದಿ. ನೀವು ಮಾಡ್ತಿರುವಂಥ ದೇವರ ಕಾರ್ಯಗಳಲ್ಲಿ ಒಂದು ಸಮಾಧಾನ ಸಿಗುವಂಥದ್ದಾಗಿದೆ, ಒಂದು ನೆಮ್ಮದಿ ಇರುವಂಥದ್ದಾಗಿದೆ. ಇದು ಬಹಳ ಬಹಳ ಮುಖ್ಯ. ಅಂದರೆ ನಿಮಗೆ ಒಂದು ಬಲವಾದ ಕನ್ಫರ್ಮೇಷನ್, ಒಂದು ಬಲವಾದ ಕನ್ಫರ್ಮೇಷನ್, ರುಜುವಾತು ಏನು ಅಂತ ಹೇಳಿದ್ರೆ ದೇವರಾತ್ಮನಿಂದ ಉಂಟಾಗುವಂಥ ಸಮಾಧಾನ ಏನಿದೆ ಅದು ಪ್ರೂವ್ ಮಾಡುತ್ತೆ, ಪ್ರೂವ್ ಮಾಡುತ್ತೆ. ಅಂದರೆ ಇದು ದೇವರ ಚಿತ್ತವನ್ನು ನೀವು ನೆರವೇರಿಸ್ತಾ ಇದ್ದೀರಾ, ದೇವರ ಚಿತ್ತವನ್ನು ನೀವು ಮಾಡ್ತಿದ್ದೀರಾ ಅನ್ನೋದಕ್ಕೆ ಇದು ಬಲವಾಗಿ ಇದನ್ನು ನಾವು ನೋಡ್ಬೋದು. ಪವಿತ್ರಾತ್ಮ ಉಂಟಾಗುವಂಥ ಸಮಾಧಾನ ಮೊದಲನೇ ಪಾಯಿಂಟ್. ಎರಡನೇದಾಗಿ ನೋಡಬೇಕಾದ್ರೆ ನೀವು ಹೇಳುವಂಥ ವಾಕ್ಯಗಳು ಹೇಳುವಂಥ ವಾಕ್ಯಗಳು ಸರಿನ ತಪ್ಪ ಅಂತೇಳಿ ಸರಿನ ತಪ್ಪ ಅಂತೇಳಿ ಖಂಡಿತವಾಗಿ ಗೊತ್ತಾಗುವಂಥದ್ದಾಗಿದೆ ಗೊತ್ತಾಗುವಂಥದ್ದಾಗಿದೆ. ನಾವು ನೋಡ್ತೇವೆ ಅಪೋಸ್ತಲ ಕೃತ್ಯಗಳು ಅಪೋಸ್ತಲ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಹನ್ನೊಂದನೇ ವಾಕ್ಯವನ್ನು ನೋಡುವಾಗ ದೇವ್ರ ವಾಕ್ಯದಲ್ಲಿ ಬರೆದಿದೆ, ಹತ್ತು ಹನ್ನೊಂದು ನೋಡೋಣ. ಕೂಡಲೇ ಸಹೋದರರು ರಾತ್ರಿಯಲ್ಲಿ ಪೌಲಸೀಲರನ್ನ ಬೆರೆಯೋಕೆ ಕಳುಹಿಸಿಬಿಟ್ಟರು. ಅವರು ಅಲ್ಲಿಗೆ ಸೇರಿ ಯಹೂದ್ಯರ ಸಭಾಮಂದಿರದೊಳಕ್ಕೆ ಹೋದರು. ಆ ಸಭೆಯವರು ಥೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಾಗಿದ್ದು ದೇವರ ವಾಕ್ಯವನ್ನು ಶುದ್ಧ ಮನಸ್ಸಿನಿಂದ ಅಂಗೀಕರಿಸಿ ಇವರು ಹೇಳುವ ಮಾತು ಹೌದೋ ಏನೋ ಎಂಬ ವಿಷಯದಲ್ಲಿ ಪ್ರತಿದಿನವೂ ಶಾಸ್ತ್ರ ಸಂ ಶಾಸ್ತ್ರ ಗ್ರಂಥಗಳನ್ನು ಶೋಧಿಸುತ್ತಿದ್ದರು. ನೋಡಿದ್ರ, ಇವರು ದೇವರ ವಾಕ್ಯ ಅವ್ರು ಹೇಳ್ತಾ ಇರೋದು ಸರಿ ಇದೆಯೋ ಇಲ್ವೋ ಅಂತೇಳಿ, ದೇವರ ವಾಕ್ಯ ಸರಿ ಇದೆಯೋ ಇಲ್ವೋ ಅಂತೇಳಿ ಅವ್ರೇನು ಮಾಡ್ತಿದ್ರು ಅಂತ ಹೇಳಿದ್ರೆ ಶಾಸ್ತ್ರ ಗ್ರಂಥದಿಂದ ಪ್ರತಿ ದಿವಸ ಶೋಧಿಸ್ತಾ ಇದ್ರು ಅಂತೇಳಿ. ಅಂದರೆ ದೇವರ ವಾಕ್ಯಗಳನ್ನು ಇವ್ರು ಹೇಳ್ತಾ ಇದ್ದಾರಾ ಅಂತೇಳಿ ಅವರು ದೃಢಪಡಿಸ್ಕೊಳ್ಳೋದನ್ನು ನೋಡ್ತೇವೆ. ಅಂದರೆ ದೇವರ ವಾಕ್ಯದಿಂದ ಅದು ದೃಢಪಡಿಸುವಿಕೆ ಆಗುವಂಥದ್ದಾಗಿದೆ. ಹೌದು, ದೇವರ ಚಿತ್ತದ ಪ್ರಕಾರ ಇವರು ಹೇಳ್ತಾ ಇರುವಂಥ ಮಾತು ದೇವರ ಚಿತ್ತದ ಪ್ರಕಾರ ಹೇಳ್ತಾ ಇದ್ದಾರೆ ಅಂತೇಳಿ ಅವರು ಗೊತ್ತಾಗುತ್ತೆ. ಯಾವುದು ದೇವರಾತ್ಮನ ಮೂಲಕ ಬರುವಂಥದ್ದು, ಯಾವ ದೇವರಾತ್ಮನ ಮೂಲಕವಾಗಿ ಬರೋದಿಲ್ಲ, ಅದು ಖಂಡಿತವಾಗಿ ದೇವರಾತ್ಮನ ಹೊಂದಿರುವವರಿಗೆ ಖಂಡಿತವಾಗಿ ಅದು ತಿಳಿಯುವಂಥದ್ದಾಗಿದೆ. ಯಾವ ರೀತಿಯಾಗಿ ಯಾವ ಆತ್ಮನಿಂದ ಬಂತು ಅಂತೇಳಿ ಖಂಡಿತವಾಗಿ ದೇವರಾತ್ಮನು ನಿಮ್ಮೊಳಗಿತ್ತು ಅಂತೇಳಿದ್ರೆ, ದೇವರಾತ್ಮನು ನಿಮ್ಮಲ್ಲಿ ಕಾರ್ಯ ಮಾಡ್ತಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ದೇವರಾತ್ಮ ನಿಮಗೆ ಪ್ರಕಟಿಸ್ತಾರೆ. ಮೂರನೇ ಪಾಯಿಂಟ್ ನೋಡುವಾಗ ಅಪೊಸ್ತಲ ಕೃತ್ಯಗಳು ಇಪ್ಪತ್ತೊಂದನೇ ಅಧ್ಯಾಯ ಅಪೊಸ್ತಲ ಕೃತ್ಯಗಳು ಇಪ್ಪತ್ತೊಂದನೇ ಅಧ್ಯಾಯ ಹದಿಮೂರು ಮತ್ತು ಹದಿನಾಲ್ಕನೇ ವಾಕ್ಯ ನೋಡುವಾಗ, Book of Acts chapter twenty one thirteen to fourteen ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಪೌಲನು ಅದಕ್ಕೆ ಪೌಲನು, ನೀವು ಹತ್ತತ್ತು ಯಾಕೆ ನನ್ನ ಎದೆ ಒಡಿಸುತ್ತಿ ಎದೆ ಒಡಿಸುತ್ತಿದ್ದೀರಿ ಎದೆ ಒಡಿಸುತ್ತೀರಿ? ನಾನು ಕರ್ತನಾದ ಯೇಸುವಿನ ಹೆಸರ ನಿಮಿತ್ತವಾಗಿ ಯೆರೂಸಲೇಮಿನಲ್ಲಿ ಬೇಡಿ ಹಾಕಿಸಿಕೊಳ್ಳುವುದಕ್ಕೆ ಮಾತ್ರವಲ್ಲದೆ ಸಾಯುವುದಕ್ಕೂ ಸಿದ್ಧನಾಗಿದ್ದೇನೆ ಅಂದನು. ಅವನು ಒಡಂಬಡದಿದ್ದರಿಂದ ಕರ್ತನ ಚಿತ್ತವಿದ್ದಂತೆ ಆಗಲಿ ಎಂದು ಹೇಳಿ ನಾವು ಸುಮ್ಮಗಾದೆವು. ಅಂದರೆ ಯಾವುದೇ ರೀತಿಯ ಡೌಟ್ ಇಲ್ಲದೆ ಇರುವಂಥ ಒಂದು ಅಸಾಧಾರಣ ಧೈರ್ಯ. ಅಂದರೆ ಏನೇ ಏನು ಬೇಕಾದ್ರೂ ಆಗ್ಬೋದು, ಏನು ಬೇಕಾದ್ರೂ ಆಗಲಿ ಅನ್ನೋ ಅಸಾಧಾರಣ ಧೈರ್ಯ ಏನಿದೆ, ಇದು ದೇವರ ಚಿತ್ತದ ರುಜುವಾತು. ಏನು ಬೇಕಾದ್ರೂ ಆಗಲಿ ಅಂತೇಳಿ ಆ ಡೇರಿಂಗ್ನೆಸ್ ಏನಿದೆ, ಆ ಅಸಾಧಾರಣ ಧೈರ್ಯ ಏನಿದೆ, ಇದು ದೇವರ ಚಿತ್ತದ ರುಜುವಾತು. ಅದು ಮಾತ್ರವಲ್ಲ, ಅಪೊಸ್ತಲ ಕೃತ್ಯಗಳು ಹದಿನೈದನೇ ಅಧ್ಯಾಯ, ಅಪೊಸ್ತಲ ಕೃತ್ಯಗಳು ಹದಿನೈದನೇ ಅಧ್ಯಾಯ, Book of Acts chapter fifteen, ಹದಿನೈದು ಮತ್ತು ಹತ್ತೊಂಬತ್ತನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಇದಕ್ಕೆ ಪ್ರವಾದಿಗಳ ಮಾತುಗಳು ಒಪ್ಪುತ್ತವೆ. ಹತ್ತೊಂಬತ್ತನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಹೀಗಿರಲಾಗಿ ನನ್ನ ಅಭಿಪ್ರಾಯ ಏನೆಂದರೆ ಅನ್ಯ ಜನರಲ್ಲಿ ದೇವರ ಕಡೆಗೆ ತಿರುಗಿಕೊಳ್ಳುವವರನ್ನು ತೊಂದರೆಪಡಿಸಬಾರದು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡ್ತೇವೆ. ಅಂದರೆ ದೇವಜನರ ದೃಢಪಡಿಸುವಿಕೆ, ದೇವಜನರ ದೃಢಪಡಿಸುವಿಕೆ ಅಲ್ಲಿ ಕಾಣೋದನ್ನು ನೋಡ್ತೇವೆ. ನೆಕ್ಸ್ಟ್ ಪಾಯಿಂಟನ್ನು ನೋಡುವಾಗ ದೇವರ ಚಿತ್ತವನ್ನು, ದೇವರ ಚಿತ್ತದ ರುಜುವಾತುಗಳು. ನೆಕ್ಸ್ಟ್ ಪಾಯಿಂಟನ್ನು ನೋಡುವಾಗ ಇಬ್ರಿಯದವರು ಬರೆದ ಪತ್ರಿಕೆ, Book of Hebrews chapter thirteen verse twenty one, ಇಬ್ರಿಯ ಹದಿಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ನೀವು ತನ್ನ ಚಿತ್ತವನ್ನು ನೆರವೇರಿಸುವ ಹಾಗೆ ಸಕಲ ಸತ್ಕಾರ್ಯಗಳಿಗೆ ಬೇಕಾದ ಅನುಕೂಲತೆಯನ್ನು ನಿಮಗೆ ಅನುಗ್ರಹಿಸಲಿ. ಆತನು ಯೇಸು ಕ್ರಿಸ್ತನ ಮೂಲಕ ತನಗೆ ಸಮರ್ಪಕವಾದದ್ದನ್ನು ನಮ್ಮಲ್ಲಿ ನಡೆಸಲಿ. ಯುಗಯುಗಾಂತರಗಳಲ್ಲೂ ಆತನಿಗೆ ಸ್ತೋತ್ರ, ಆಮೇನ್. ಅಂದರೆ ನಿಮ್ಮ ಅಗತ್ಯವಾದಂಥ ಆತ್ಮಿಕವಾದ ಅನುಕೂಲತೆ ಏನಿದೆ ಅದು ನಿಮಗೆ ಸಿಗುವಂಥದ್ದಾಗಿದೆ. ಸೊ ದೇವರು ಪ್ರತಿಯೊಬ್ಬ ವಿಶ್ವಾಸಿಗಳಿಗೂ ಸಹ ಇದನ್ನು ಮಾಡ್ತಾರೆ. ಸೊ ದೇವರು ತಾನೇ ಅಭಿವೃದ್ಧಿಪಡಿಸುವಂಥದ್ದು, ಒಬ್ಬನ ಒಬ್ಬನನ್ನು ಹೆಚ್ಚಿಸುವಂಥದ್ದು, ತಗ್ಗಿಸುವಂಥದ್ದು ಎಲ್ಲಿಂದ ಬರುತ್ತೆ ನೋಡಬೇಕಾದ್ರೆ ದೇವರಿಂದಲೇ ಅದು ಬರುವಂಥದ್ದು. ನಾವು ನೋಡ್ತೇವೆ, ದೇವರ ವಾಕ್ಯದಲ್ಲಿ ಬರೆದಿದೆ, Second Corinthians chapter three verse five ನೋಡುವಾಗ, ನಮ್ಮಿಂದಲೇ ಏನಾದರೂ ಉಂಟಾಯಿತೆಂದು ತೀರ್ಮಾನಿಸಿಕೊಳ್ಳುವುದಕ್ಕೆ ನಮ್ಮಷ್ಟಕ್ಕೆ ನಾವೇ ಸಮರ್ಥರಂತಲ್ಲ, ನಮಗಿರುವ ಸಾಮರ್ಥ್ಯ ಎಲ್ಲಿಂದ ಅಂತ ನೋಡಬೇಕಾದ್ರೆ ದೇವರಿಂದ ಬಂದದ್ದು. ಅಂದರೆ ನಮ್ಮಷ್ಟಕ್ಕೆ ನಾವೇನೋ ಮಾಡಿದ್ವಿ, ನಮ್ಮಿಂದಾಯಿತು ಅಂತ ಹೇಳ್ಬಿಟ್ಟು ಯಾವತ್ತೂ ಯಾರೂ ಏನೂ ತಿಳ್ಕೊಳ್ಳೋದಕ್ಕೆ ಹೋಗಬಾರ್ದು.
ನಮ್ಮಲ್ಲಿರುವಂಥ ಸಾಮರ್ಥ್ಯ ಏನಿದು ದೇವರಿಂದಲೇ ಬಂದದ್ದು, ದೇವರೇ ಕೊಟ್ಟಂಥದ್ದು. ಹಾಗಾಗಿ ನಮ್ಮನ್ನು ನಾವು ಎಲ್ಲೂ ಹೆಚ್ಚಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಆಸ್ಪದ ಇರಬಾರ್ದು. ನಾವು ನೋಡ್ತೇವೆ, ದೇವರ ವಾಕ್ಯದಲ್ಲಿ ಬರೆದಿದೆ, Colossians chapter one verse twenty nine ನೋಡುವಾಗ, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನು ಪ್ರಯೋಗ ಮಾಡಿ ಇದಕ್ಕೋಸ್ಕರವೇ ಹೋರಾಡುತ್ತೇನೆ, ಪ್ರಯಾಸ ಪಡುತ್ತೇನೆ ಅಂತೇಳಿ ಪೌಲ ಹೇಳೋದನ್ನು ನೋಡ್ತೇನೆ ನೋಡ್ತೇವೆ. ನೋಡಿ, ಇದರ ಅರ್ಥ ಏನು ಅಂತ ಹೇಳಿದ್ರೆ, ದೇವರು ನಿಮಗೆ ಬೇಕಾದಂಥ ಆತ್ಮಿಕವಾದಂಥ ಅನುಕೂಲತೆ ಏನಿದೆ ಅಂದರೆ ಸ್ಪಿರಿಚುವಲಿ ಏನೆಲ್ಲ ಅನುಕೂಲತೆಗಳು ನೀವು ದೇವರ ಚಿತ್ತ ನೆರವೇರಿಸೋದಕ್ಕೆ ಬೇಕಾಗಿದೆ ಅದೆಲ್ಲವನ್ನು ದೇವರು ಒದಗಿಸ್ಕೊಡ್ತಾರೆ, ದೇವರು ಸಹಾಯ ಮಾಡ್ತಾರೆ ಅಂತೇಳಿ ಇದರ ಅರ್ಥ. ನಾವು ನೋಡ್ತೇವೆ, ಪ್ರತಿಯೊಬ್ಬ ವಿಶ್ವಾಸಿಯ ಗುರಿ ಏನಾಗಿರಬೇಕು ಅಂತ ಹೇಳಿದ್ರೆ ಯೇಸು ಕ್ರಿಸ್ತನ ಗುರಿಯೇ ಆಗಿರಬೇಕು. ಅಂದರೆ ಯೇಸು ಸ್ವಾಮಿ ಗುರಿ ಏನಿದೆ ಪ್ರತಿಯೊಬ್ಬ ವಿಶ್ವಾಸಿಗೂ ಸಹ ಅದೇ ಗುರಿಯಾಗಿರಬೇಕು. ಹಾಗಾದರೆ ಸ್ವಾಮಿ ಪ್ರತಿ ಸಾರಿನೂ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾವಾಗಲೂ ನನ್ನ ತಂದೆಯೇ, ಸಾಧ್ಯವಾದರೆ ಈ ಪಾತ್ರೆಯು ಬಿಟ್ಟು ಹೋಗಲಿ, ಹೇಗೂ ನನ್ನ ಚಿತ್ತಂದಾಗದೆ ನಿನ್ನ ಚಿತ್ತಂತೆ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸಿದನು. ನೋಡಿ, ದೇವರ ವಾಕ್ಯ ಹೇಳುತ್ತೆ, Matthew chapter twenty six verse thirty nine ನೋಡಬೇಕಾದ್ರೆ, ಮತ್ತಾಯ ಇಪ್ಪತ್ತಾರನೇ ಅಧ್ಯಾಯ ಮೂವತ್ತೊಂಬತ್ತನೇ ವಾಕ್ಯ ಹೇಳುತ್ತೆ, ಸ್ವಲ್ಪ ಮುಂದೆ ಹೋಗಿ ಬೋರ್ಲು ಬಿದ್ದು, ನನ್ನ ತಂದೆಯೇ, ಸಾಧ್ಯವಾಗಿದ್ದರೆ ಈ ಪಾತ್ರೆಯು ನನ್ನನ್ನು ಬಿಟ್ಟು ಹೋಗಲಿ, ಹೇಗೂ ನನ್ನ ಚಿತ್ತದಾಗದೆ ನಿನ್ನ ಚಿತ್ತಂತೆ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸಿದನು. ಅಂದರೆ ಯೇಸು ಸ್ವಾಮಿ ಯಾವಾಗಲೂ ನನ್ನ ಚಿತ್ತ ಅಲ್ಲ ಸ್ವಾಮಿ, ನಿನ್ನ ಚಿತ್ತ ನೆರವೇರಲಿ ಅಂತೇಳಿ ಹೇಳುವಂಥದ್ದು. ನಾವು ಸಹ ಅದನ್ನು ಅಭ್ಯಾಸ ಮಾಡಬೇಕು. ನನ್ನ ಚಿತ್ತ ಅಲ್ಲ ಸ್ವಾಮಿ, ನಿನ್ನ ಚಿತ್ತ ಅಂತೇಳಿ. ಯೇಸು ಸ್ವಾಮಿ ಹೇಳುವಂಥ ಮಾತು ಯೋಹಾನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಮೂವತ್ನಾಲ್ಕು ಮೂವತ್ನಾಲ್ಕನೇ ವಾಕ್ಯದಲ್ಲಿ ಹೇಳ್ತಾರೆ, John chapter four verse thirty four, ಯೇಸು ಅವರಿಗೆ, ನನ್ನನ್ನು ಕಳುಹಿಸಿದಾತನ ಚಿತ್ತದಂತೆ ಮಾಡಿ ಆತನ ಕೆಲಸವನ್ನೇ ಪೂರೈಸುವುದೇ ನನ್ನ ಆಹಾರವು. ಅಂದರೆ ನನ್ನ ಚಿತ್ತ, ನನ್ನ ನಾನೇನು ಮಾಡಬೇಕಾಗಿದೆ ಅಂತ ಹೇಳಿದ್ರೆ ದೇವರ ಚಿತ್ತ ನೆರವೇರಿಸುವುದೇ ನನ್ನ ಆಹಾರ, ನನ್ನ ಫುಡ್ ಅಂತೇಳಿ ಹೇಳೋದನ್ನು ನೋಡ್ತೇವೆ. ಅದು ಮಾತ್ರವಲ್ಲ, ದೇವರ ವಾಕ್ಯದಲ್ಲಿ ಬರೆದಿದೆ, ಎಂಟನೇ ವಾಕ್ಯದಲ್ಲಿ ಬರೆದಿದೆ, ಯೋಹಾನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೆಂಟನೇ ಮೂವತ್ತೆಂಟನೇ ವಾಕ್ಯದಲ್ಲಿ ಬರೆದಿದೆ, ನನ್ನ ಚಿತ್ತಂತೆ ನಡ್ಕೊಳ್ಳುವುದಕ್ಕಾಗಿ ನಾನು ಬಂದಿಲ್ಲ, ನನ್ನ ಕಳುಹಿಸಿದ ಆತನ ಚಿತ್ತವನ್ನು ನೆರವೇರಿಸುವುದಕ್ಕೆ ಪರಲೋಕದಿಂದ ಬಂದೆನು, ನನ್ನ ಕಳುಹಿಸಿದ ಆತನ ಚಿತ್ತವು ಅಂತೇಳಿ ಯೇಸು ಸ್ವಾಮಿ ಹೇಳೋದನ್ನು ನೋಡ್ತೇವೆ. ಅಂದರೆ ನನ್ನ ಚಿತ್ತ ಅಲ್ಲ, ದೇವರ ಚಿತ್ತವನ್ನು ನೆರವೇರಿಸೋದಕ್ಕೆ ನಾನು ಬಂದಿದ್ದೇನೆ ಅಂತೇಳಿ ಹೇಳೋದನ್ನು ನೋಡ್ತೇವೆ. ಯೋಹಾನ ಎಂಟು ಇಪ್ಪತ್ತೊಂಬತ್ತು ದೇವರ ವಾಕ್ಯದಲ್ಲಿ ಬರೆದಿದೆ, ನನ್ನ ಕಳುಹಿಸಿಕೊಟ್ಟ ಆತನು ನನ್ನ ಸಂಗಡ ಇದ್ದಾನೆ, ನಾನು ಆತನಿಗೆ ಮೆಚ್ಚುಗೆಯಾದದನ್ನು ಯಾವಾಗಲೂ ಮಾಡುವುದರಿಂದ ಆತನನ್ನು ಒಂಟಿಗನಾಗಿ ಬಿಡಲಿಲ್ಲ ಅಂದನು.
ಅಂದರೆ ಯಾವ ರೀತಿಯಾಗಿ ದೇವರ ಚಿತ್ತವನ್ನು ಯೇಸುಸ್ವಾಮಿ ನೆರವೇರಿಸಿದ್ರು. ದೇವರ ಚಿತ್ತ ಯೇಸು ಕ್ರಿಸ್ತನಿಗಿದ್ದಂಥ ದೇವರ ಚಿತ್ತ ಏನಿದೆ ಅದು ನಮ್ಮ ಮತ್ತು ನಿಮ್ಮ ಚಿತ್ತ ಆಗಿರಬೇಕು ಅಂತೇಳಿ ಅದರ ಅರ್ಥ. ಹಾಲೆಲೂಯ. ಹಾಗಾದರೆ ಈ ದೇವರ ಚಿತ್ತದ ಈ ಥರ ನೆರ ನೆರವೇರಿಸ್ತು ಅಂತ ಹೇಳಿದ್ರೆ, ದೇವರ ಚಿತ್ತವನ್ನು ಮಾಡ್ತು ಅಂತ ಹೇಳಿದ್ರೆ ಸಿಗುವಂಥ ಆಶೀರ್ವಾದಗಳೇನು? ದೇವರ ಚಿತ್ತದ ಮಾಡು ಮಾಡ್ದ ಮಾಡಿದಾಗ ನಮಗೆ ಸಿಗುವಂಥ ಆಶೀರ್ವಾದಗಳು ಏನು ಅಂತ ನೋಡುವಾಗ, Book of Matthew chapter seven verse twenty one, ಮತ್ತಾಯನು ಬರೆದ ಸುವಾರ್ತೆ, Book of Matthew chapter seven verse twenty one, ಮತ್ತಾಯ ಏಳು ಇಪ್ಪತ್ತೊಂದು ನೋಡುವಾಗ, ನನ್ನ ಸ್ವಾಮಿ ಸ್ವಾಮಿ ಅನ್ನುವರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವರು ನೆನೆಸಬೇಡ್ರಿ, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು. ಅಂದರೆ ಪರಲೋಕ ರಾಜ್ಯ ಸೇರುವಂಥ ಭಾಗ್ಯ ದೇವರ ಚಿತ್ತವನ್ನು ನೆರವೇರಿಸಿದಾಗ ಸಿಕ್ಕತ್ತೆ. ಅಂದರೆ ನನ್ನ ತಂದೆಯ ಚಿತ್ತ ನಡೆಯುವನೇ ಪರಲೋಕ ರಾಜ್ಯಕ್ಕೆ ಸೇರುವನು ಅಂತೇಳಿ ಯೇಸು ಸ್ವಾಮಿ ಹೇಳೋದನ್ನು ನೋಡ್ತೇವೆ. ಹಾಲೆಲೂಯ. ಸೊ ಹಾಗಾಗಿ ದೇವರ ಚಿತ್ತ ಮಾಡ್ತು ಅಂತ ಹೇಳಿದ್ರೆ ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗ್ತಾರೆ ಅಂತೇಳಿ. ಸೊ ದೇವರ ಚಿತ್ತ ಬಹಳ ಮುಖ್ಯ, ದೇವರ ಚಿತ್ತ ಬಹಳ ಮುಖ್ಯ. ಅದು ಮಾತ್ರವಲ್ಲ, ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಐವತ್ತನೇ ಹನ್ನೆರಡನೇ ಅಧ್ಯಾಯ ಐವತ್ತನೇ ವಾಕ್ಯ ಹೇಳುವಂಥದ್ದಾಗಿದೆ. Book of Matthew chapter twelve verse fifty, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತಂತೆ ನಡೆದುಕೊಳ್ಳುವವನೇ ನನಗೆ ತಮ್ಮನೂ ತಂಗಿಯೂ ತಾಯಿಯೂ ಆಗಬೇಕು ಅಂತ ಹೇಳಿದ್ರೆ ನಾವು ಯೇಸುಸ್ವಾಮಿಗೆ ಆತ್ಮಿಕ ಬಂಧುಗಳಾಗ್ತೇವೆ. ಯೇಸುಸ್ವಾಮಿಗೆ ನಾವು ಆತ್ಮಿಕ ಬಂಧುಗಳಾಗ್ತೇವೆ. ಯಾವಾಗ? ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತಂತೆ ನಡೆಯುವವನೇ ನನಗೆ ತಮ್ಮನು ತಂಗಿಯು ತಾಯಿಯೂ ಆಗಬೇಕು. ಅಂದರೆ ದೇವರ ಚಿತ್ತದ ಪ್ರಕಾರ ಯಾರು ನಡೀತಾರೋ ಅವರು ಯೇಸುಸ್ವಾಮಿಗೆ ಆತ್ಮಿಕ ಬಂಧುಗಳಾಗ್ತಾರೆ. ಅದು ಮಾತ್ರವಲ್ಲ, ಯಾಕೋಬನ ಪತ್ರಿಕೆ Book of James chapter one eighteen, ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಆತನು ತನ್ನ ಸುಚಿತ್ತದ ಪ್ರಕಾರ ಸತ್ಯ ಬೋಧನೆಯ ವಾಕ್ಯದಿಂದ ನಮ್ಮನ್ನು ಹುಟ್ಟಿಸಲಾಗಿ ನಾವು ಆತನ ಸೃಷ್ಟಿಗಳಲ್ಲಿ ಪ್ರಥಮ ಫಲದಂತಾದೆವು. ಅಂದರೆ ಫಸ್ಟ್ ಫ್ರೂಟ್, ಪ್ರಥಮ ಫಲದವರಾಗುವೆವು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ದೇವರ ಚಿತ್ತ ನೆರವೇರಿಸ್ತು ಅಂತ ಹೇಳಿದ್ರೆ ಆತನ ಸೃಷ್ಟಿಗಳಲ್ಲಿ ನಾವು ಪ್ರಥಮ ಫಲವ ಫಲದಂತೆ ಆಗ್ತೇವೆ ಅಂತೇಳಿ. ಅದು ಮಾತ್ರವಲ್ಲ, ದೇವರ ವಾಕ್ಯದಲ್ಲಿ ಬರೆದಿದೆ ಒಂದು ಯೋಹಾನ First John First John chapter five verse fourteen ನೋಡಬೇಕಾದ್ರೆ, ಒಂದನೇ ಒಂದು ಯೋಹಾನ ಐದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯವನ್ನು ನೋಡುವಾಗ, ಮತ್ತು ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮಗುಂಟು. ಅಂದರೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗುತ್ತೆ. ಅಂದರೆ ದೇವರ ಚಿತ್ತದ ಪ್ರಕಾರ ನೀವು ಕೇಳಿಕೊಳ್ಳುವಾಗ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗುವುದು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ ಸ್ಪಷ್ಟವಾಗಿ. ಯೋಹಾನನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹದಿನೇಳನೇ ವಾಕ್ಯವನ್ನು ನೋಡುವಾಗ, Book of John chapter seven verse seventeen ನೋಡುವಾಗ, ಯೋಹಾನನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹದಿನೇಳನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಆತನ ಚಿತ್ತಂತೆ ನಡೆಯುವುದಕ್ಕೆ ಯಾರಿಗೆ ಮನಸ್ಸದೆಯೋ ಅವರಿಗೆ ಈ ಬೋಧನೆಯು ದೇವರಿಂದ ಬಂದದ್ದೋ ನಾನೇ ಕಲ್ಪಿಸಿ ಹೇಳಿದ್ದೋ ಗೊತ್ತಾಗುವುದು. Praise God. ನೋಡಿದ್ರ, ಆತನ ಚಿತ್ತದಂತೆ ನಡೆಯುವುದಕ್ಕೆ ಯಾರಿಗೆ ಮನಸ್ಸಿದೆಯೋ ಅವರಿಗೆ ಈ ಬೋಧನೆಯು ದೇವರಿಂದ ಬಂದದ್ದು ನಾನೇ ಕಲ್ಪಿಸಿ ಹೇಳದ್ದು ಗೊತ್ತಾಗುವುದು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಹಾಲೆಲೂಯ. ಅದರರ್ಥ ದೇವರ ವಾಕ್ಯದ ಪ್ರಕಟಣೆಯಾಗುತ್ತದೆ, ದೇವರ ವಾಕ್ಯದ ಪ್ರಕಟಣೆ ಸಿಗುವಂಥದ್ದಾಗಿದೆ. ಇದು ದೇವರ ಚಿತ್ತದ ಆಶೀರ್ವಾದಗಳು. ನೋಡ್ರಿ, ಎಫಿಷಿಯನ್ಸ್ ಚಾಪ್ಟರ್ ಫೈವ್ ವರ್ಸ್ ಸೆವೆಂಟೀನಲ್ಲಿ ಹೇಳುವಂಥದ್ದಾಗಿದೆ. ಎಫೆಸ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳು ಹದಿನೇಳನೇ ವಾಕ್ಯದಲ್ಲಿ ಬರೆದಿದೆ, ಮತ್ತು ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದವರಾಗಿರ್ರಿ. ಬುದ್ಧಿಹೀನರಾಗಿ ನಡಿಬೇಡ್ರಿ, ಕರ್ತನ ಚಿತ್ತ ಏನೆಂಬುದನ್ನು ವಿಚಾರಿಸಿ ತಿಳಿದವರಾಗಿರ್ರಿ ಅಂತೇಳಿ ಎಫಿಷಿಯನ್ಸ್ ಚಾಪ್ಟರ್ ಫೈವ್ ವರ್ಸ್ ಸೆವೆಂಟೀನಲ್ಲಿ ಹೇಳೋದನ್ನು ನೋಡ್ತೇವೆ. ಅದಕ್ಕೆ ಇದನ್ನು ದೇವಸೇವಕರಾದ ಭಕ್ತ್ ಸಿಂಗ್ ಅವರು ಸಹ ಇದನ್ನು ಹೇಳಿದರು. ದೇವರ ಚಿತ್ತವನ್ನು ತಿಳಿಯದವರು ಬುದ್ಧಿಹೀನರು ಅಂತೇಳಿ ಭಕ್ತ್ ಸಿಂಗ್ ಅವರು, ದೇವಸೇವಕರಾದ ಭಕ್ತ್ ಸಿಂಗ್ ಅವರು ಹೇಳ್ತಾ ಇದ್ರು. ಪ್ರಿಯ ಸೋದರ ಸೋದರಿಯರೇ, ಹಾಗಾಗಿ ದೇವರ ಚಿತ್ತ, ಗಾಡ್ಸ್ will ಏನಾಗಿದೆ ನಿಮ್ಮ ಜೀವಿತದಲ್ಲಿ ಪ್ರತಿಯೊಬ್ಬರು ತಿಳ್ಕೊಳ್ಳೋದು ಬಹಳ ಮುಖ್ಯ. ನಿಮ್ಮ ನಿಮ್ಮ ಚಿತ್ತದ ಪ್ರಕಾರ ನಡೆಯೋದಲ್ಲ, ದೇವರ ಚಿತ್ತ ಏನಿದೆ ಅದರ ಪ್ರಕಾರ ನಡಿಬೇಕು ಅಂತೇಳಿ ದೇವರು ಬಯಸುವಂಥವರಾಗಿದ್ದಾರೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.